ಉನ್ನತ ಶಿಕ್ಷಣ ಸಚಿವರಾದಂಥ ಎಂಸಿ ಸುಧಾಕರ್ ಅವರು ಈ ಬೋಧಕ ಹುದ್ದೆಗಳ ಭರ್ತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅವರೇ ಕೊಟ್ಟಂತ ಹೇಳಿಕೆಗಳಿವೆಲ್ಲವೂ ಕೂಡ, ಅಂದ್ರೆ ಎಲ್ಲವನ್ನ ಹೇಳಲಿಕ್ಕೆ ಹೋಗಲ್ಲ. ಈ ಹುದ್ದೆಗಳ ಭರ್ತಿಗೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ಹಂತದಲ್ಲಿ ಈ 6000 ಬೋಧಕ ಹುದ್ದೆಗಳನ್ನ ಅವರು ಭರ್ತಿ ಮಾಡಬೇಕು ಅಂತ ಅನ್ಕೊಂಡಿರೋ ಅವುಗಳನ್ನ ಮಾತ್ರ ನಾನು ಹೇಳ್ತೀನಿ. ಸೊ ಅದರ ಜೊತೆಗೆ ವಿಶ್ವವಿದ್ಯಾನಿಲಯಗಳ ಬಗ್ಗೆನೂ ಕೂಡ ಒಂದಷ್ಟು ಪ್ರಸ್ತಾಪವನ್ನು ಮಾಡಿದ್ದಾರೆ. ಅಂದ್ರೆ ಅವರ ಒಂದು ವಿಷನ್ ಏನಪ್ಪಾ ಅಂದ್ರೆ, ಸಾಧ್ಯವಾದಷ್ಟು ನಾವು ಸರ್ಕಾರಿ ವಿಶ್ವವಿದ್ಯಾನಿಲಯಗಳಿಗೆ ಮನ್ನಣೆಯನ್ನು ಕೊಡಬೇಕು. ನಿಮ್ಗೆಲ್ಲ ಮಾಹಿತಿ ಇರೋ ಹಾಗೆ ತುಂಬಾ ಯಾವುದೇ ರೀತಿಯ ಅನುಮತಿಯನ್ನು ಪಡ್ಕೊಳ್ಳದೆ ನಡೀತಕ್ಕಂಥ ಖಾಸಗಿ ವಿಶ್ವವಿದ್ಯಾನಿಲಯಗಳು ಅಲ್ಲಲ್ಲಿವೆ. ಈಗ ಅವಾಗ ಏನಾಗುತ್ತೆ ಫೈನಲಿ, ಸೊ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥದ್ದಂತೂ ಅದು ಖಚಿತ ಅದು. ಹಾಗಾಗಿ ಸೊ ಅದಕ್ಕೆಲ್ಲ ಬ್ರೇಕ್ ಹಾಕ್ಬೇಕು ಅಂತಕ್ಕಂಥ ಒಂದಷ್ಟು ಡಿಸ್ಕಷನ್ಸ್ ಇವ್ರು ಮಾಡಿದ್ದಾರೆ. ಈಗ ನೋಡೋಣ ಏನ್ ಹೇಳಿದಾರೆ ಅಂತ ಇಲ್ಲಿ ನೋಡಿ. ಇಲ್ಲಿ ಮೇಲ್ಗಡೆ ಫಸ್ಟ್ ಹೆಡಿಂಗ್ ಅಲ್ಲಿ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿಕೆ, ಗ್ರಾಮೀಣ ವಿದ್ಯಾರ್ಥಿಗಳ ಕೌಶಲ ಹೆಚ್ಚಳಕ್ಕೆ ಪ್ರಾಶಸ್ತ್ಯ ಅಂತ. ಸೊ ಇಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಒಂದು ಸ್ಕಿಲ್ ಜಾಸ್ತಿ ಮಾಡಬೇಕಾದ್ರೆ ಏನ್ ಮಾಡಬೇಕು ಅಂತ ಈಗ ನೋಡಿ ಇಲ್ಲಿಂದ ಅವ್ರು ಹೇಳ್ತಾರೆ, ರಾಜ್ಯದಲ್ಲಿ ವಿಶ್ವವಿದ್ಯಾನಿಲಯಗಳನ್ನ ಹೆಚ್ಚಳ ಮಾಡುವುದಕ್ಕಿಂತ ಉನ್ನತ ಶಿಕ್ಷಣದ ಒಟ್ಟು ದಾಖಲಾತಿ ಅನುಪಾತ ಹೆಚ್ಚಿಸುವುದು, ಸರ್ಕಾರಿ ವಿವಿಗಳಿಗೆ ಭವಿಷ್ಯ ಕಲ್ಪಿಸಬೇಕಾದಲ್ಲಿ ಖಾಸಗಿ ವಿವಿಗಳಿಗೆ ಬ್ರೇಕ್ ಹಾಕುವುದು, ಉನ್ನತ ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ 3 ಹಂತದಲ್ಲಿ 6000 ಬೋಧಕ ಸಿಬ್ಬಂದಿ ನೇಮಕ, ಆರ್ಥಿಕವಾಗಿ ಶಕ್ತಿ ತುಂಬಲು ಮುಕ್ತ ವಿವಿ ಕೋರ್ಸ್ಗಳನ್ನು ಎಲ್ಲಾ ಸರ್ಕಾರಿ ವಿವಿಗಳಲ್ಲಿ ಆರಂಭಿಸುವುದು ಸೇರಿ ಹತ್ತಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಅವರು ಇಲ್ಲಿ ಕೊಟ್ಟಿರುವಂತದ್ದು ಅಂತ ಹೇಳಿದ್ದಾರೆ. ಇನ್ನು ಇವರು ಪಾರ್ಟಿ ಬಗ್ಗೆ ಒಂದಷ್ಟು ಹೇಳಿದ್ರೆ ಅದನ್ನೆಲ್ಲ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಸೊ ನೇರವಾಗಿ ನೋಡಿ ಮಾರ್ಕ್ ಮಾಡ್ಬಿಡ್ತೀನಿ ನಿಮ್ಗೆ. ನೋಡಿ ಇಲ್ಲಿ ಹೇಳಿದ್ದಾರೆ ಈಗ, ಅಂಡ್ here we go. ನೋಡಿ ಇಲ್ಲಿದೆ, ಇಲ್ಲಿ 6000 ಬೋಧಕ ಹುದ್ದೆ ಭರ್ತಿ ಅಂತ ಹೇಳಿದ್ದಾರೆ. ಸೊ ರಾಜ್ಯದಲ್ಲಿ 16 ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು, ಅಂದ್ರೆ ನಮ್ಮ ಎಂಟೈರ್ ಸ್ಟೇಟ್ ಅಲ್ಲಿ ಯಾವ್ಯಾವ ಕಾಲೇಜಸ್ ಇದೆ ಅಂತ ಅಂಕಿಅಂಶಗಳ ಸಮೇತವಾಗಿ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಸೊ ಸುಮಾರು ಇಲ್ಲಿ 16 ಸರ್ಕಾರಿ ಇಂಜಿನಿಯರ್ ಕಾಲೇಜ್ ಇರುವಂತದ್ದು, 430 GFGC colleges ಇದೆ. 300ಕ್ಕೂ ಹೆಚ್ಚಿನ ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ ಬೋಧಕ ಸಿಬ್ಬಂದಿ ರೂಪಿಸುವುದೇ ದೊಡ್ಡ ಸವಾಲಾಗಿದೆ. ಕಾಲು ಕಾಲಕ್ಕೆ ಮಾಡಬೇಕೀಗ ಅದನ್ನು ಅವರು. ಸೊ ಇದನ್ನ ಸಮರ್ಥವಾಗಿ ನಿಭಾಯಿಸುವುದಕ್ಕಾಗಿ ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸುಮಾರು 6000 ಬೋಧಕ ಸಿಬ್ಬಂದಿಯನ್ನ 3 ಹಂತದಲ್ಲಿ, ನೋಡಿ ಯಾವ ಸ್ಟೆಪ್ ಅಲ್ಲಿ ಮಾಡ್ತಾರೆ ಅವರು, 6000 ಬೋಧಕ ಸಿಬ್ಬಂದಿಯನ್ನ 3 ಹಂತಗಳಲ್ಲಿ, ನೋಡಿ ಇಲ್ಲಿ ಮುಂದುವರೆದಂತೆ ಹೇಳ್ತಾರೆ, 3 ಹಂತಗಳಲ್ಲಿ ಭರ್ತಿ ಮಾಡಲಾಗ್ತಾ ಇದೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಪಾಲಿಟೆಕ್ನಿಕ್ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ 2000 ಬೋಧಕ ಹುದ್ದೆ ಭರ್ತಿಗೆ ಚಿಂತನೆ ನಡೆಸಲಾಗಿದೆ ಎಂದು ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ಈಗ 6000ದಲ್ಲಿ ಫಸ್ಟ್ ಈಗ ಮೊದಲ ಹಂತದಲ್ಲಿ ನಾವು 2000 ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ 3 ಹಂತಗಳು ಅಂದ್ರೆ ಸೊ 2000 2000 2000 ಅಂತ ಈಗ. ಸೊ ಪ್ರತಿಯೊಂದು ಹಂತದಲ್ಲೂ 2000 ಹುದ್ದೆಗಳ ಭರ್ತಿಗೆ ಅವರು ನೇಮಕಾತಿಯನ್ನ ಮಾಡಬೇಕು. ಸೊ ಈಗ ಡಿಸ್ಕಷನ್ ಆಗಿದೆ ಅಂತ ಹೇಳಿದ್ರೆ ಈಗ 2000 ಈ ಪ್ರಾಧ್ಯಾಪಕ ಹುದ್ದೆಗಳಿಗೆ. ಬಟ್ ಆದ್ರೆ ನೋಟಿಫಿಕೇಶನ್ ಬೇಗ ಮಾಡಿಬಿಟ್ರೆ ಸೊ ಇವ್ರು ಹೇಳದಂತ ಹೇಳಿಕೆ ಮತ್ತು ಮಾಡಿದಂಥ ಚರ್ಚೆಗಳಿಗೆ ಎಲ್ಲೋ ಒಂದ್ ಕಡೆ ಒಂದು ಇಂಪಾರ್ಟೆನ್ಸ್ ಸಿಕ್ತಂಗೆ ಆಗುತ್ತೆ, ಅದಕ್ಕೊಂದು ಬೆಲೆ ಅಂತ ಆಗ್ಬಿಡುತ್ತೆ ಈಗ. ಅದಲ್ಲದೆ ನೋಡಿ ಇಲ್ಲಿ ಸೊ 2 ವರ್ಷಗಳಲ್ಲಿ ಇವ್ರದ್ದು ಅಚೀವ್ಮೆಂಟ್ಸ್ ಬಗ್ಗೆ ಹೇಳಿದ್ದಾರೆ. ಸೊ ಅದನ್ನು ಕೂಡ ಕ್ವಿಕ್ ಆಗಿ ಒಂದು 2 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಅಂದ್ರೆ ಯಾವ್ದು ಇಂಪಾರ್ಟೆಂಟು ಮುಖ್ಯವಾಗಿ ಅದನ್ನು ಮಾತ್ರ ಹೇಳ್ಬಿಡ್ತೀನಿ ನಾನು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರಿಗೆ ಕ್ರಮವಾಗಿ 8,000 ರು ಗೌರವಧನವನ್ನು ಹೆಚ್ಚಳ ಮಾಡಲಾಗಿದೆ. ನಿವೃತ್ತಿ ಸಮಯದಲ್ಲಿ 5 ಲಕ್ಷ ರುಗಳ ಒಂದು ಇಡಗಂಟು ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾಕೇಜ್ ಬಂದಿತ್ತು. ಅದ್ರ ಬಗ್ಗೆ ಕೂಡ ನಾವು ಮುಂಚೆ ಎಲ್ಲ ಸಾಕಷ್ಟು ವಿಡಿಯೋ ಮಾಡಿದ್ವಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ವಿಶೇಷವಾಗಿ CETಯಲ್ಲಿ ಡಿಜಿಟಲ್ ವ್ಯವಸ್ಥೆಯನ್ನು ಸಾಕಷ್ಟು ವಿಧಾನಗಳಲ್ಲಿ ಉನ್ನತೀಕರಿಸುವ ಮೂಲಕ ವಿದ್ಯಾರ್ಥಿಗಳ ತಾಂತ್ರಿಕ ಸಮಸ್ಯೆಗೆ ಪರಿಹಾರ ಅಂತ ಹೇಳಿದ್ದಾರೆ. ಇನ್ನು ಉಳಿದಂತೆ ಇವೆಲ್ಲ ನಾನು ಜಾಸ್ತಿ ಇನ್ನೂ ಹೇಳಲಿಕ್ಕೆ ಹೋಗಲ್ಲ, ಎಕ್ಸಾಮ್ಸ್ ಬಗ್ಗೆ ಮಾಡಿರುವಂಥದ್ದು. ನೋಡಿ, ಆಮೇಲೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಖಾಸಗಿ ವಿಶ್ವವಿದ್ಯಾನಿಲಯಗಳಿಗೆ ಕಡಿವಾಣ ಅಂತ ಇಲ್ಲಿ ಹೇಳಿದ್ದಾರೆ ಇಲ್ಲಿ. ಸೊ ಯಾವ ರೀತಿ ಕಡಿವಾಣ ಹಾಕ್ಲಿಕ್ಕೆ ಅವರು ಇಲ್ಲಿ ಸಿದ್ಧತೆ ಮಾಡಿದ್ದಾರೆ, ಒಂದು 4-5 ಪಾಯಿಂಟ್ ಇದೆ. ಖಾಸಗಿ ವಿವಿಗಳ ಆರಂಭಕ್ಕೆ ಬಿಜೆಪಿ ಸರ್ಕಾರ ಕಾರಣವಾಯಿತು ಅಂತ. ಸೊ ಏನು ಮಾಡ್ಲಿಕ್ಕಾಗಲ್ಲ, ಇದು ರೂಲಿಂಗ್ ಪಾರ್ಟಿಯವರು ಹಿಂದೆ ಇದ್ದಂಥ ಪಾರ್ಟಿಯನ್ನ ಸೊ ಕ್ವೈಟ್ ನ್ಯಾಚುರಲ್ ಅದು ಬ್ಲೇಮ್ ಮಾಡುವಂಥದ್ದು. ಮೊದಲ ಬಾರಿಗೆ 2008ರಿಂದ 2013ರ ಅವಧಿಯಲ್ಲಿ 12ರಿಂದ 13ಕ್ಕೆ ಅವಕಾಶ ನೀಡಲಾಯಿತು. ಅದಾದಮೇಲೆ 2018ರಿಂದ 2023 ಅವಧಿಯಲ್ಲಿ ಸಮ್ಮಿಶ್ರ ಹಾಗೂ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 10ರಿಂದ 12ಕ್ಕೆ ಅವಕಾಶ ನೀಡಲಾಗಿದೆ. ಅಂದ್ರೆ ಇದೆಲ್ಲವೂ ಕೂಡ ಖಾಸಗಿ ವಿಶ್ವವಿದ್ಯಾನಿಲಯಗಳ ಒಂದು ಸ್ಥಾಪನೆಗೆ ಕೊಟ್ಟಂತ ಅನುಮತಿ ಇವೆಲ್ಲವೂ ಕೂಡ. ಈಗಲೂ ಕೂಡ 13ರಿಂದ 14 ಪ್ರಸ್ತಾವನೆಗಳು ಸರ್ಕಾರದ ಮುಂದಿವೆ. ಇವುಗಳಿಗೆ ಅನುಮತಿ ನೀಡಿದರೆ ನಾವಾಗಿಯೇ ಸರ್ಕಾರಿ ವ್ಯವಸ್ಥೆಯನ್ನ ಹಾಳು ಮಾಡ್ದಂತಾಗುತ್ತೆ ಅಂತ. ಎಷ್ಟು ಎಲ್ಲದಕ್ಕೂ ಅನುಮತಿ ಕೊಟ್ಬಿಟ್ಟೆ ಈ ಸರ್ಕಾರಿ ವಿವಿಗಳ ಅಭಿವೃದ್ಧಿ ಹೇಗಾಗುತ್ತೆ ಈಗ? ಅದಕ್ಕೇನೆ ಅವ್ರು ಹೇಳಿದ್ರು ಅನ್ಸುತ್ತೆ ಈಗ. ಸೊ ಇಲ್ಲಿ ಫಸ್ಟ್ ನಾವು ಗವರ್ನಮೆಂಟ್ ಯೂನಿವರ್ಸಿಟೀಸ್ಗೆ ಮನ್ನಣೆ ಕೊಡಬೇಕು, ಅವಾಗಷ್ಟೇ ಸ್ವಾವಲಂಬನೆಗೆ ಮಣೆ ಹಾಕ್ಲಿಕ್ಕೆ ಸಾಧ್ಯ ಅಂತ. ಸೊ ಬಹಳ ಪ್ರಮುಖವಾಗಿ ಇಲ್ಲಿ 6,000 ಬೋಧಕ ಹುದ್ದೆಗಳನ್ನ ಅವ್ರು ಏನ್ ಹೇಳಿದ್ರು 3 ಹಂತಗಳಲ್ಲಿ ಮಾಡ್ತೀವಿ ಅಂತ. ಈಗ 2,000 ಮಾಡಬೇಕು ಅಂತ ಮಾಡಿದ್ರೆ ಫಸ್ಟ್ ಅದಕ್ಕೆ ನೋಟಿಫಿಕೇಶನ್ ಮಾಡಿಬಿಟ್ರೆ ಅಟ್ಲೀಸ್ಟ್ ಇಲ್ಲಿ ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ದಾರೋ ಬರೀಬೇಕು ಅಂತ ಅನ್ಕೊಂಡಿರೋ ಅವ್ರಿಗೆ ಒಂದು ಒಳ್ಳೇದು ಮಾಡ್ದಂಗೆ ಆಗುತ್ತೆ ಈಗ. ಹಾಗಾಗಿ ಸೊ ಸಂಕ್ಷಿಪ್ತವಾಗಿದೆ, ಅದನ್ನ ಹೇಳ್ಬೇಕು ಅಂತ ಅನಿಸ್ತು ನಮ್ಮ ವಾಹಿನಿಯಿಂದ ಹೇಳಿದ್ದೀನಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.